ನೋಡಿ ಹೇಳ್ತಾರೆ ಬಸವಣ್ಣವ್ರು ಹೇಳ್ತಾರೆ, ತಾಯ ಮೊಲೆ ಹಾಲು ನಂಜಾಗಿ ಕೊಲ್ಲುವಡೆ. ತಾಯಿಯ ಮೊಲೆ ಹಾಲೇ ನಂಜಾಗಿ ಕೊಲ್ಲುತ್ತೆ. ನೋಡಿ, ಅಂದ್ರೆ ವಿಷ ಪದಾರ್ಥಗಳು ಹಾಲಿನಲ್ಲಿ, ತಾಯಿ ಹಾಲಿನಲ್ಲಿ ಹೊರಗೆ ಬರ್ತಾವು ಅನ್ನೋದು ಬಸವಣ್ಣವ್ರಿಗೆ ಹನ್ನೆರಡನೇ ಶತಮಾನದಲ್ಲೇನೆ ಗೊತ್ತಿತ್ತು. ನಮ್ಮ ವಿಜ್ಞಾನಿಗಳು ಇವತ್ತು ಹೇಳ್ತಾ ಇದ್ದಾರೆ, ಆದರೆ ಅವರಿಗೆ ಅವತ್ತೇ ಗೊತ್ತಿದೆ ಅನ್ನೋದಕ್ಕೆ ಇದು ಪ್ರೂಫು ಇಲ್ಲಿದೆ. U K breast milk is full of chemicals. ತಾ ಯಾಕೆ ತಾಯಿ ಹಾಲಲ್ಲಿ ಕೆಮಿಕಲ್ಸ್ ಬಂದವು? ನಿಸರ್ಗದ ನಿಯಮ ಅದು. ನೋಡಿ ಇಲ್ಲಿ ಎಷ್ಟಿದಾವೆ ಕೆಮಿಕಲ್ಸು ಇಂಗ್ಲೆಂಡಲ್ಲಿ ಮುನ್ನೂರ ಐವತ್ತಿದಾವಂತೆ ತಾಯಿ ಹಾಲಿನಾಗ. ಎಂಬತ್ತೇಳು ಕ್ಯಾನ್ಸರ್ ತರುವಂಥ ಕೆಮಿಕಲ್ಸ್ ಅಂತೆ. ಇಷ್ಟರ ಮಟ್ಟಿಗೆ ತಾಯಿಯ ಹಾಲು ವಿಷ ಆಗಿದೆ ಇವತ್ತು. ಅದು ಯಾಕೆ ವಿಷ ಆಯಿತು ಅಂದರೆ ನಮ್ಮ ದೇಹಕ್ಕೆ ವಿಷ ಹೋಗಿದ್ದಕ್ಕೆ ತಾಯಿ ಹಾಲು ವಿಷ ಆಯಿತು. ಅದಕ್ಕೆ ನಮ್ಮ ದೇಹಕ್ಕೆ ವಿಷ ಹೋಗಬಾರ್ದು, ಆ ರೀತಿ ನಮಗೆ ನಾವು ನೋಡ್ಕೋಬೇಕು. ಸ್ತನ ಹಾಲಿಲ್ಲದ ತಾಯಂದಿರು ಇವತ್ತು ಭಾಳ ಜನಕ್ಕೆ ಹಾಲು ಇಲ್ಲ, ಮಕ್ಕಳಿಗೆ ಹಾಲು ಇಲ್ಲವೇ ಇಲ್ಲ ಇವತ್ತಿನ ಹುಡುಗಿರಿಗೆ. ಯಾಕೆ ಅಂದರೆ ಚಿಕ್ಕಂದಿನಿಂದ ನೀವು ಅವ್ರಿಗೆ ಕೊಡೋದೇನೋ biscuit, bread, ice cream, pizza ಎಲ್ಲ ಬೇಕರಿ ಐಟಮ್ ಕೊಡ್ತೀರಿ ಸಣ್ಣವ್ರು ಇದ್ದಾಗ್ಲಿಂದ. ಅವು ಅವರಿಗೆ ಮದುವೆ ಆಗಿಂದ ಮಕ್ಕಳಾಗಿಂದ ತಾಯಿ ಹಾಲು ಮಕ್ಕೋ ಬರಲಿಕ್ಕೆ ಬಿಡಲ್ಲ. ಈಗ ನೀವು ಡಿಸೈಡ್ ಮಾಡಿ, ಇವನ್ನೆಲ್ಲ ತಿನ್ನಿಸ್ಬೇಕೋ ತಿನ್ನಿಸ್ಬಾರ್ದೋ, ಎಸ್ಪೆಷಲಿ ಹುಡುಗಿರಿಗೆ ಏನೇನೂ ಕೊಡಬಾರ್ದು ಅವ್ರಿಗೆ. ನಾವು ಏನಿದ್ರು ಎಲ್ಲ ಮನೆ ಆಹಾರ ಮಾತ್ರ, ಹೊರಗಿಂದ ಏನು ತಿನ್ನಿಸ್ಬಾರ್ದು ಹುಡುಗಿ ಚಿಕ್ಕ ಚಿಕ್ಕ ಮಕ್ಕಳಿಗೆ. ಕೊಟ್ರಿ ಅಂತಂದರೆ ಕೆಟ್ರಿ ಅಂತಲೇ ಅರ್ಥ, ಅದ್ರ ಮೇಲೆ ನಿಮ್ಮ ಇಷ್ಟ ಅಷ್ಟೇ. ನೋಡಿ, ಬ್ರೆಸ್ಟ್ ಕ್ಯಾನ್ಸರ್ ಇವತ್ತು ಅತಿ ಹೆಚ್ಚಾಗಿದೆ. ಹ್ಮ್ ಅಮೇರಿಕಾದಲ್ಲಿ ಇಪ್ಪತ್ತು ಪ್ರತಿಶತ ಜನರು ಕ್ಯಾನ್ಸರಿಂದ ಸಾಯ್ತಾರೆ ಅಮೇರಿಕಾದಲ್ಲಿ. ಔಷಧಿ ತೊಗೊಂಡ್ರೆ ಕ್ಯಾನ್ಸರ್ ಇನ್ನೂ ಜಾಸ್ತಿ ಆಗತ್ತೆ, ಬಿಟ್ಟರೆ ಕಡಿಮೆ ಆಗಲ್ಲ. ಕ್ಯಾನ್ಸರ್ ಬಂದರೆ ಫರ್ಟಿಲಿಟಿ ಕೂಡ ಹಾಳಾಗತ್ತೆ. ಹೀಗಾಗಿ ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. Allergic to twentieth century. ನೋಡಿ, ಇವಳಿಗೆ ಇಂಜೆಕ್ಷನ್ ಮಾಡ್ಯಾರ, ಬದನೆಕಾಯಿ, ಬೆಂಡೆಕಾಯಿ, ಆಲೂಗಡ್ಡೆ, ಮೆಣಸಿನ್ಕಾಯಿ ಹಿಂಗತ್ತೆ ಒಂದೊಂದು ಒಂದೊಂದು ಯಾವುದನ್ನು ಚುಚ್ಚಿದ್ರು ಎಲ್ಲನೂ ಕೆಂಪಗಾಗತ್ತೆ. ಅಂದರೆ ಅವರಿಗೆ ಏನು ತಿನ್ಸಿದ್ರು ಅಲರ್ಜಿ. ಅಲರ್ಜಿ ಅಂದರೆ ಮೈ ತುರಿಕೆ. ಯಾಕೆ ಅಂತ ಇವ್ರಿಗೆ ಕಾಡಲ್ಲಿರ್ತಾರೆ ಇವರು, ಅಮೇರಿಕಾದಲ್ಲಿ ಜಾಗ ಭಾಳ ಇದೆ, ಗುಡಿಸಲು ಕಟ್ಕೊಂಡಿರ್ತಾರೆ. ಇಲ್ಲಿ ಒಳಗೆ ಬಂದರೆ ಇದು ಇಲ್ಲ ಪೇಂಟ್ ಮಾಡಿದ್ದಾರೆ, ಅಲರ್ಜಿ ಆಗತ್ತೆ ಅವ್ರಿಗೆ. ನಾವು ಆಹಾರ ತಿನ್ನೋ ಆಹಾರ ಇವ್ರು ತಿಂದರೆ ಅಲರ್ಜಿ ಆಗತ್ತೆ, ಯಾಕಂದರೆ ಅದು ಕೆಮಿಕಲ್ ಹಾಕಿದ್ದಾರೆ, ಪೆಸ್ಟಿಸೈಡ್ಸ್ ಹಾಕಿದ್ದಾರೆ. ಅದಕ್ಕೆ ಅವರು ಕಾಡಲ್ಲಿ ಸಿಗೋ ಹಣ್ಣು ಹಂಪಲ ತಿಂದು ಬದುಕ್ತಾರೆ. ಇನ್ನು ಮಾರ್ಕೆಟಿಗೆ ಬರ್ತಾರೆ ಅವರು, ಏನು ತೊಗೊಳಕ್ ಬರಕ್ ತೊಗೊಳಕ್ ಬರ್ತಾರೆ, ಆರ್ಗ್ಯಾನಿಕ್ ಆಹಾರ ತೊಗೊಳಕ್ ಬರ್ತಾರೆ. ಯಾವುದೇ ಕೆಮಿಕಲ್ ಇಲ್ಲದೆ ಬೆಳೆದಿರೋ ಆಹಾರ ತಗೊಳ್ಳಿಕ್ಕೆ ಬರ್ತಾರೆ ಇಲ್ಲಿ. ಅಮೇರಿಕಾದಲ್ಲಿ ಅದು ನಾಲ್ಕು ಪಟ್ಟು ಜಾಸ್ತಿ ಕಾಸ್ಟು.
ಆರ್ಗ್ಯಾನಿಕ್ ಅಂದರೆ ನಾಲ್ಕು ಪಟ್ಟು ಜಾಸ್ತಿ ರೇಟು. ನಮ್ಮಲ್ಲಿ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಇಟ್ಟಿರ್ತಾರೆ, ತೊಗೊಳಕ್ ರೆಡಿ ಇಲ್ಲ ನಾವು. ಏ ಇಪ್ಪತ್ತು ರೂಪಾಯಿ ಜಾಸ್ತಿ ಅಂತೆ, ಅಲ್ಲಿ ಹೋಗೋಣ ಬಾ, ಅಲ್ಲಿ ಕಡಿಮೆ ದುಡ್ಡಿಗೆ ಕೊ ಸಿಕ್ ಕೊಡ್ತಾರೆ. ಹ್ಞೂ ಬೇಗ ಸತ್ತೋಗ್ಬಿಡೋಣ ಇಪ್ಪತ್ತು ವರ್ಷ ಮುಂಚೆನೆ, ಬೇಗ ಕ್ಯಾನ್ಸರು ಬಂದ್ಬಿಡ್ಲಿ ನಮ್ಮ ಮನೆಗೆ. ಯಾಕೆ ಭಾಳ ಜನ ಇದೀವಿ ಮನ್ಯಾಗಿರೋರೇನು ಮೂರು ನಾಲ್ಕು ಜನ ಇತ್ತೀಚೆಗೆ, ಅವರು ಉಳಿಯೋದು ಬೇಡ, ನಡಿ ಹೋಗೋಣ ಅಂತ ಹೆಂಡತಿ ಕರ್ಕೊಂಡು ಹೋಗ್ತಾಳೆ.